30,000 ದುಡ್ಡಿದ್ರೆ ಕೊಡ್ರಿ.
ಹ್ಞೂ ಚಿಕ್ಕಮ್ಮ, ಹಾಕ್ತೀನಿ, ಇವಾಗ್ಲೇ ಹಾಕ್ತೀನಿ ನೋಡ್ರಿ.
ಏ, 30,000 ಕಣೆ, 3 ರೂಪಾಯಿ ಅಲ್ಲ.
ಅಲ್ಲ, ನಂಗ್ ಒಂದ್ ಅರ್ಥ ಆಗ್ತಿಲ್ಲ. ದುಡ್ಡೈತೆ ಅಂತ ತೋರ್ಸ್ಕೊಂಡ್ರೆ ಸಾಲ ಕೇಳ್ತಾರೆ, ದುಡ್ಡಿಲ್ಲ ಅಂತ ತೋರ್ಸ್ಕೊಂಡ್ರೆ ಬಿಕಾರಿಗಳು ಅಂತ ಊರ್ ತುಂಬಾ ಹೇಳ್ಕೊಂಡ್ ಮಾತಾಡ್ಕೊಂಡ್ ಓಡಾಡ್ತಾರೆ. ಇರ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಡುಮ್ಮ, 30,000 ರೂಪಾಯಿ.
ನನ್ನ ಹತ್ರ ಒಂದ್ ಪೈಸಾನೂ ಇಲ್ಲ ಡುಮ್ಮೆ, ನೀನು ನಿಮ್ ಚಿಕ್ಕಮ್ಮನ ಮನೆಗೆ ಹೋಗ್ಬಿಡು. ಏ, ನೀನ್ ಐನಾತಿಗಳು, ಎಲ್ಲಿಂದ ಬಂತು ಅಷ್ಟೊಂದು ದುಡ್ಡು?
ನಾನು ದುಡಿತಿದ್ದೀನಿ, ಮನೇಲಿದ್ದೇನೆ. ದಿನದಲ್ಲಿ ನನಗಿರೋ 2 to 3 hours ನ ಯೂಸ್ ಮಾಡ್ಕೊಂಡು ನಾನು ದುಡಿಯಕ್ ಸ್ಟಾರ್ಟ್ ಮಾಡಿದೀನಿ.
ಒಂದ್ ಲ್ಯಾಪ್ಟಾಪ್ ಇಲ್ಲ, ಏನಿಲ್ಲ.
ಇದಕ್ಕೊಂದ್ ಸ್ಮಾರ್ಟ್ ಫೋನ್, ಒಳ್ಳೆ ಇಂಟರ್ನೆಟ್ ಇದ್ರೆ ಸಾಕು. 10th, PUC, degree ಏನೇ ಓದಿದ್ರು ಇಲ್ಲಿ ವರ್ಕ್ ಮಾಡ್ಬೋದು. ಮತ್ತೆ ಅಷ್ಟೇ ಅಲ್ಲದೆ ಇವರು ನಮಗ್ ಬರೋ ಕನ್ನಡದಲ್ಲೇ ಹೇಳ್ಕೊಡ್ತಾರೆ. ಇದು ನಾನು ತಿಂಗಳಿಗೆ 30ರಿಂದ 40 ಸಾವಿರ ದುಡಿತಿದ್ದೀನಿ.
ಏ, ಇದು ಫೇಕ್ ಇರುತ್ತೆ.
ಯಾವ ಫೇಕ್ ಇಲ್ಲ. MCA under government registered ಇದೆ. ಮತ್ತೆ ಈ ಕಂಪ್ನಿ ಸ್ಟಾರ್ಟ್ ಆಗಿ 5 ಇಯರ್ಸ್ ಆಗಿದೆ. ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಹೆಸರು ಮಾಡಿದೆ. ಮತ್ತೆ ನನಗೆ ಗೈಡ್ ಮಾಡ್ತಿರಲ್ಲ ಅವರು, ಸ್ಟಾರ್ ಅಚೀವರ್ ಅವಾರ್ಡ್ ತಗೊಂಡಿದ್ದಾರೆ.
ಓ.
ಇದನ್ನ ಹೌಸ್ ವೈಫು, ಆಮೇಲೆ ಸ್ಟೂಡೆಂಟ್ಸ್ಗಳು, ಆಮೇಲೆ ಕೆಲ್ಸಕ್ಕೆ ಹೋಗ್ತಿರೋ ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡ್ಬೋದು. ಇದ್ರ ಬಗ್ಗೆ ನಿಮಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ಈ ವಿಡಿಯೋನ ಅವ್ರ ವಾಟ್ಸ್ಆಪ್ ನಂಬರ್ಗೆ ಶೇರ್ ಮಾಡಿ. ಅವ್ರ ವಾಟ್ಸ್ಆಪ್ ನಂಬರ್ನ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊ.